Welcome back to KRIHAN GOWDA channel. ನಾವು ಈ ಸಲ 2025ರ ದಸರಾ ನೋಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದೀವಿ. ಆದರೆ ದಸರಾ ದಿನ ಹೋಗೋದ್ರಿಂದ ಜಾಸ್ತಿ ರಶ್ ಇರುತ್ತೆ ಅಂತ ಅದಕ್ಕೆ ದಸರಾಗಿನ್ನ 3 ದಿನ ಮುಂಚಿತವಾಗಿ ಹೋಗ್ತಾ ಇದ್ದೀವಿ ಮೈಸೂರಿಗೆ. ಹೇಗಿತ್ತು ಮೈಸೂರಲ್ಲಿ ಚಾಮುಂಡಿ ದರ್ಶನ ಹೇಗಾಯಿತು, ಮತ್ತು ಲೈಟಿಂಗ್ಸ್ ಹೇಗಿತ್ತು, ಆಹಾರ ಮೇಳದಲ್ಲಿ ಏನೆಲ್ಲ ತಿಂಡಿಗಳು ಬಂದಿದ್ದು, ಇವೆಲ್ಲನೂ ಕೂಡ ಈ ವಿಡಿಯೋಗಳಲ್ಲಿ ನೋಡ್ಕೊಂಬರೋಣ ಬನ್ನಿ. ಚಾಮುಂಡಿ ಬೆಟ್ಟದಲ್ಲಿ ರಶ್ ಆಗುತ್ತೆ ಅಂತ ಹೇಳಿ ಬೆಳಗ್ಗೆ 3 ಗಂಟೆಗೆ ನೆನ್ನೆ ಬಿಟ್ಟು ಹೊರಟು ಚಾಮುಂಡಿ ಬೆಟ್ಟ ತಲುಪೋಷ್ಟೊತ್ತಿಗೆ 5:45 ಆಗಿತ್ತು.
ಗಡಗಡ ಅಂತ ವಿಡಿಯೋ ಮಾಡ್ತಾರೆ.
ಬನ್ನಿ ಬನ್ನಿ, ಟೈಮ್ ಆಗ್ತದೆ.
ಎಲ್ಲಿಗೆ ಬರೋಣ? ಈ ಕಡೆ ಎಲ್ಲ ಹೋಗೋದು ಹಿಂಗೆ.
ಹಿಂಗೆ ಹೋಗ್ಬೋದು ಬನ್ನಿ, ಹಿಂಗೆ ಹೋದ್ರೂ ದೇವಸ್ಥಾನ ಮುಂದಕ್ಕೆ ಬರ್ತದೆ.
ಅಮ್ಮ ಬಿಚ್ಕೊಡೆ ಜಾಕೆಟ. ನನ್ನ ಕೈಲಿ ಐತಿಲ್ಲಪ್ಪ ದೇವಸ್ಥಾನ. ಏ ಬಾರೆ, ಚಳಿ ಬಿಚ್ಚ.
ನಾವು ದೇವಸ್ಥಾನದ ಹತ್ರ ಹೋಗೋ ಅಷ್ಟೊತ್ತಿಗೆ ಆಲ್ರೆಡಿ ಜನಗಳೆಲ್ಲ ಕ್ಯೂ ನಿಲ್ತಾ ಇದ್ರು. ನಾವು ಕೂಡ ಹೋಗಿ ಕ್ಯೂಲಿ ನಿಂತ್ಕೊಂಡು 6 ಗಂಟೆಗೆ ಬಿಡ್ತಾರೆ ಅಂತ ಹೇಳಿ, ಆದರೆ 7:30 7:45 ಆದರೂ ಕೂಡ ದರ್ಶನಕ್ಕೆ ಬಿಡಲಿಲ್ಲ. ಹಾಗಾಗಿ ದರ್ಶನ ಮುಗಿಸ್ಕೊಂಡು ಆಚೆ ಬರುವಷ್ಟೊತ್ತಿಗೆ 9:30 ಆಗಿತ್ತು. ನಾವು ದರ್ಶನ ಮುಗಿಸ್ಕೊಂಡು ಆಚೆ ಬರೋಷ್ಟೊತ್ತಿಗೆ ಚಾಮುಂಡಿ ದೇವಿಯ ಹುಲಿ ವಾಹನ ಸೇವೆನ ರೆಡಿ ಮಾಡಿದರು.
ಎಲ್ಲ ದರ್ಶನ ಮುಗಿಸ್ಕೊಂಡು ಅಲ್ಲಿಂದ ಬಿಡೋವಷ್ಟೊತ್ತಿಗೆ
10:50 ಆಗಿದೆ. ಫುಲ್ಲು ರಶ್ ಆಗ್ಬಿಡದೆ.
ಅದಕ್ಕೆ ಪೊಲೀಸರು ಈ ಸೈಡಿಗೆ ಬನ್ನಿ, ಸೈಡಿಗೆ ಬನ್ನಿ ಮಾಮ. ಆರಾನ್ ಮಾಡುವ ಯಾರ ಹಂಗೆ ಮುಂದೆನೆ ಹೋಗ್ತಾರೆ.
ಇಲ್ಲಿ ಯಾವ್ದೋ ಹುಲಿನೋ ಸಿಂಹನೋ ಏನೋ ಇತ್ತಲ್ಲ, ಮಹಿಷಾಸುರ.
ಮಹಿಷಾಸುರ ಇನ್ನ ಮುಂದೆ.
ಜಾಗ ಸಿಗೋದೇ ಕಷ್ಟ ನೋಡಿ.
ಸೈಡ್ ಸೈಡ್ ಆರನ್ ನೋಡಿ, ಅಷ್ಟೇ ಮುಗೀತು. ಆರನ್ ನೋಡಿ ಮಾಮ.
ಅವ್ನು ಒಮ್ಮಿನಿ.
ಇಲ್ಲಿ ಹೋಗ್ಬೇಕು ಅಲ್ಗ.
ಸೈಡ್ ಸೈಡ್ ಸೈಡ್
ಈ ಪಕ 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 ಅಂತ.
ಹೊಡೆದ್ರಣ ಜಾಬಿಡೋದು.
ಇವಳಿಗೇನೋ ಕಷ್ಟ ಅಂತ ಅಥವಾ ನಾನೇನೋ
ನಾನು
ಬೆಳಗ್ಗೆ ಎಷ್ಟು ಫ್ರೀ ಆಗಿತ್ತು, ಬೆಳಗ್ಗೆ ಎಷ್ಟು ಫ್ರೀ ಆಗಿತ್ತು.
ನೀವ್ ಅನ್ಬೇಕಿತ್ತು ಡ್ರೈವರ್ ಅಲ್ಲವ್ರೆ ನಾನ್ ಇಲ್ಲಿರೋದು ಅಂತ. ಹೋಗ್ರವ ಒಂಚೂರು
ಏ ಆರನ್ ನೋಡಿ ಮಾಮ, ಕರೆಕ್ಟಾಗಿ ಹೇಳ್ತೀನಿ. ಸೈಡ್ ಬಿಡ್ತಾರೆ.
ಅಂಬ್ರೆಲ್ಲ ಹಿಡ್ಕೊಂಡು ಕಾರು ಅದಕ್ಕೆ ಹೇಳಿದ್ರು ಪಾರ್ಕಿಂಗ್ ಆ ಕಡೆ ಐತಿ.
ಅಂಬ್ರೆಲಾ ಸಿಸ್ಟರ್ಸ್ ಆಗ್ಬಿಟ್ಟಿದ್ದಾರೆ ಎಲ್ಲಾರು.
ಆಂಟಿ ನೋಡಲ್ಲಿ ಎಷ್ಟು ಚೆನ್ನಾಗಿ ಸೆಲ್ಫಿ ಸ್ಟಿಕ್ ಹಾಕೊಂಡು ವಿಡಿಯೋ ಮಾಡ್ಕೊಂತವಳೆ.
ಪಾಪ ಪಾಪ ಪಾಪ, ಎಲ್ಲಾರು ಅಂಬ್ರೆಲಾ ಸಿಸ್ಟರ್ಸ್ ಆಗ್ಬಿಟ್ಟಿದ್ದಾರೆ.
ನೋಡು ನೀನು ಅಲ್ಲಿ ದಾರಿ ನೋಡು, ದಾರಿ ಬಿಡಿಸ್ಬೇಡ ದಾರಿ ಬಿಡ್ಸೆ. ಮತ್ತೀಗ ನೋಡೋಣ ನಿಮ್ ಮನೆಯವ್ರು ಯಾರ ನೋಡೋದು.
ಅಂಬ್ರೆಲಾ
ಭಯ ಕಡವ ತಾಯಿ.
ಎಲ್ಲ ಅಂಬ್ರೆಲಾ ಹಾಕಂತಿ.
ಏನ್ ಭಯ?
ನಮ್ ನೂತನ್ಗೊಂದು ಏನದು ಯಾವ್ದದು?
ಇಲ್ಲಿ ಒಳಗೆ ಬರಂಗಿಲ್ಲ ಅಂತ ನೋ ಎಂಟ್ರಿ ಅಂತ ಇತ್ತು.
ಹಾ, ಅದಕ್ಕೆ ಬಂದ್ಬಿಟ್ರಿ
ನಾವ್ ಅದಕ್ಕೆ
ನಾವು ಅಫಿಷಿಯಲ್ ಆಗಿ ಬಂದು ದರ್ಶನ ಮಾಡ್ಕೊಂಡು ಹೋಯ್ತಾ ಇದೀವಿ.
ನೋಡ್ದಾಗ ಎಂಟ್ರಿ ಅಂತ.
ಕಾದಿಲ್ವ ನಾವು?
ಬನ್ನಿ ಸಾರ್, ಬನ್ನಿ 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 ಜನರೇ, ಬನ್ನಿ ಬನ್ನಿ.
ಅಲ್ಲೋಡದು ಮೈಸೂರು ರಾಜ. ಇದು ಸ್ಟ್ಯಾಚು
ಪೊಲೀಸ್ನವರೇ ಬಿಡಿಪ್ಪ ನಮ್ಮ
ಬಿಡ್ತಾರೆ.
ಮೈಸೂರು ಸಾರು.
ಆಚೆಗೆ ಬಿಡ್ತಾರೆ, ಆಚೆ ಬಿಡ್ತಾರೆ,
ಮೈಸೂರು
ಅದು ಆಚೆ ಬಿಡ್ತಾರೆ,
ಒಳಗಡೆ ಬಿಡಲ್ಲ ಅಷ್ಟೇ.
ಮೈಸೂರು ಯಾರು
ಇವಾಗ ಬಿಡಲ್ಲ ಒಳಗಡೆ, ಇವಾಗ
ಬಿಡ್ತಾರೆ ಬಿಡ್ತಾರೆ.
ಪಾಪ ಅವನು?
ಒಳಗಡೆಗ್ ಬಿಡಲ್ಲ ಇನ್ಮೇಲೆ.
ಪಾಪ
ಏನ್ ರೋಡ್ ಆಗೈತಲ್ಲ, ಇನ್ನೇನ್
ಮೈಸೂರು.
ಮಹಿಷಾಸುರ.
ಇಲ್ಲಿ ಎಲ್ಲ ನಿಲ್ಸ್ಕೊಂಡು.
ಮಹಿಷಾಸುರ ಬಾಯ್ ಮಹಿಷಾಸುರ.
ಬಾಯ್ ಬಾಯ್ ಮಹಿಷಾಸುರ.
ಫೋಟೋ ತೆಗೀರಿ ಇದನ್ನ ಮಹಿಷಾಸುರನ. ನಮ್ಮನೆಯವ್ರ ವಿಡಿಯೋ ವಾಯ್ಸ್ ಓವರ್ ನಂದು.
ತೆಗಿಸಿ ಸಿದ್ಧ ಏನ್ ತೆಗಿತಿದೆ ನಂಗಂತೂ ಗೊತ್ತಿಲ್ಲ.
ಸೆಲ್ಫಿ ವಿಡಿಯೋ ಮಾಡಿ ನಾವೆಲ್ಲ ಬರಂಗೆ. ಅದೇನ್ ರೋಡೇ ಮಾಡ್ಕೊಬಿಟ್ರಪ್ಪ. ತಿರ್ಗಿಸಿ ಕ್ಯಾಮ್ರಾನ ಕಟ್ ಮಾಡಿ,
ನೀನ್ ಯಾರವ ನೋಡಿ ಹೆಂಗ್ ಬಂದವನು.
ಕಟ್ ಮಾಡಿ ವಿಡಿಯೋನ, ವಿಡಿಯೋ ಕಟ್ ಮಾಡಿ ತಗೊಳ್ಳಿ.
ಆಕ್ಚುಲಿ ಪಾರ್ಕಿಂಗ್ ಇಲ್ಲಿ ಬಿಡ್ಬೇಕು, ಇಲ್ಲಿ ಒಳಕ್ಕೆಲ್ಲ ಹೋಗಿ 50 ರೂಪಾಯಿ ಪಾರ್ಕಿಂಗು ಉಳಿಸ್ತಾರೆ, ಮತ್ತೆ ರಿಸ್ಕ್ ತಪ್ಪುತ್ತೆ.
ಆದ್ರೂ ಹಿಂಸೆ
50 ರೂಪಾಯಿ ಬಾಕಿ ಇಲ್ಲ, ಅವ್ರು ಬಂದ್ರೆ ಟೈಮಲ್ಲಿ ಅಲ್ಲಿ ಬಿಟ್ಟಿರಕ್ಕೆ ಹೇಳು, ಜಾಗ ಫುಲ್ ಆಗಿರ್ತದೆ.
ಮತ್ ಬಿಡೋದು ಒಂದು ಬಿಡೋದು ಇಲ್ಲ, ಪ್ಲಸ್ ಮತ್ತೆ ಗಾಡಿ ಅವ್ರು ತೆಗಿಯಕ್
ಮತ್ತೆ
ಅವ್ರಿಗೆ ಅಲ್ಲಿ
ಆಗೋದೇ ಇಲ್ಲ.
ಒಳಗಿಂದ
ಜಾಗನೂ ಇರಲ್ಲ.
ನಾವು ಹೋದಾಗ ನೋಡು ಯಾವ ಗಾಡಿನೂ ಇಲ್ಲ, ಒಳಗೇನ
ಹೊರಗೆ ತರಕ್
ನಾವು ಹೋಗೋವಾಗ
ಸೀದಾ ಹೋಗ್ಬಿಟ್ಟು.
ನೀನು ಹೋದಾಗ
ರೋಡೇ ಇರ್ಲಿಲ್ಲ.
ಇಲ್ಲ, ಈ ಕಡೆಯಿಂದ ಹೋದ್ರೆ ಅವ್ರಿಗೆ ತರಕ್ ರಿಸ್ಕ್ ಆ ಕಡೆಯಿಂದ ಮತ್ತೆ.
5:30 ಆಪಿ, ಇವಾಗ 10:30 ಆಗದೆ.
ಅಲ್ಲ ನೋಡಿ, ಅದಕ್ಕೆ ನಮ್ ಪ್ಲಾನೇ ಸರಿ. ಬೇಗ ಹೊಡ್ಸ್ಕೊಂಡ್ ಕರ್ಕೊಂಬಂದಿತ್ತು, ಸಾರ್ಥಕ ಆಯ್ತು ಬಿಡು.
ಈಗ ಹೊರಟು ನೆಕ್ಸ್ಟ್ ಯಾವ ಕಡೆ ಪ್ಲಾನು?
ತಿಂಡಿ ತಿನ್ನೋಣ, ತಿಂಡಿ ತಿಂಡಿ ನೆಕ್ಸ್ಟ್ ತಿಂಡಿ, ಆಮೇಲೆ ನೆಕ್ಸ್ಟ್ ಹೇಳೋಣ.
ತಿಂಡಿ ತಿಂದ ಆದ್ಮೇಲೆ, ಅದೇ ತಿಂಡಿ ತಿಂದ ಆದ್ಮೇಲೆ ನೆಕ್ಸ್ಟ್ ಎಲ್ಲಿ?
ಎಲ್ಲಾದ್ರೂ ಒಂದ್ ನೋಡ್ಕೊಂಡು ಆಮೇಲೆ ಹೋಗೋಣ ಬಲ್ಮುರಿ ಫಾಲ್ಸ್ಗೆ.
ಹಾಂ
ಅಷ್ಟೊತ್ತಿಗೆ ಬಿಸಿಲಾಗಿರುತ್ತೆ.
ಬಿಸಿಲು ಹತ್ತೈತೆ ಚೆನ್ನಾಗಿ, ಚೆನ್ನಾಗಿ ಒಂಚೂರು ಆಡ್ಕೊಂಡು ಬರೋಣ.
ಹಾಂ ಹಾಂ
ಆಮೇಲೆ ಕಾರಲ್ಲೆಲ್ಲನ ಪಾರ್ಕ್ ಮಾಡ್ಬಿಟ್ಟು
ಆಡ್ಕೊಂಡು ಬಂದ್
ಹಾಂ
ಆ ಯಾವ್ಯಾವ ಫ್ಲವರ್ ಶೋ, ಆಮೇಲೆ
ಹಾಂ.
ಫ್ಲವರ್ ಶೋ, ಎಕ್ಸಿಬಿಷನ್, ಕೇಕ್ ಮೇಳ ಮತ್ತೆ ಫುಡ್ ಸ್ಟ್ರೀಟ್ ಎಲ್ಲ ಹೋಯ್ತೀವಿ ಅಂತ.
ಅದ್ಯಾವ್ದೋ ಕೇಕು ಇದೈತೆ, ಕೇಕ್ ಅದೇನು ಎಲ್ಲ ಅವೆಲ್ಲ ಒಂದೇ ಹತ್ರ ಅಂತ ಇರೋದು.
ಫುಡ್ ಸ್ಟ್ರೀಟ್ ಯಾರಳಿದು
ಅಂದ್ರೆ
ರೈಟು
ನೋಡಿ ಅಲ್ಲಿ ಅದೇನೆ ಅಲ್ಲಿ ತೋರಿಸ್ದೆ ಇರು.
ಲಲಿತ್ ಮಹಲ್ ಕಾಣೋದು ನೋಡಲ್ಲಿ.
ಅಲ್ಲಿ ಅಲ್ಲಿ ಹೊಲ್ಟೋಯ್ತು ಕಾಣಿಸ್ತದೆ ನೋಡಿ, ವೈಟ್ ಕಲರ್ ಅಲ್ಲಡೆ ಅಲ್ಲಿ. ಆಗಲ್ಲ ಅಲ್ಲೇ ಐತ್ ನೋಡಿ, ಅಲ್ಲಿ ಎರಡವೇ ಸೇಮ್
ಇಟ್ಕೊಂಡು ಹೋದ್ರು.
ಈ ಬೈಕ್ನವ್ರದ್ದೊಂದು, ಈ ಪೊಲೀಸ್ನವ್ರ ಬೈಕ್.
ಅಲ್ಲಿಂದ ಮುಗಿಸ್ಕೊಂಡು ಸೀದಾ ನಾವು ಮೈಸೂರು ಕಡೆ ಮತ್ತೆ ಹೊಲ್ಟು. ಆಹಾರ ಮೇಳ ಹೇಗಿತ್ತು ಮತ್ತು ಮೈಸೂರು ಲೈಟಿಂಗ್ಸ್ ಹೇಗಿತ್ತು ಅನ್ನೋದನ್ನು ನೆಕ್ಸ್ಟು ಮುಂದಿನ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ಧನ್ಯವಾದ. ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.